Boss boss Sandalwood D boss boss D boss D D D boss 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 Sandalwood D boss Bhupati D boss Sarathi D boss Chakravarti D boss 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 Yajamana D boss ಹುಟ್ಟಿದ್ರು ಜೈ.
Release ಆಗ್ತಿದೆ, ಎಷ್ಟು ಗಂಟೆಗೆ ಫ್ಯಾನ್ ಶೋ ಅರೇಂಜ್ ಮಾಡಿದ್ದೀರಾ? ಸೊ ಸೆಲೆಬ್ರೇಷನ್ ಹೆಂಗಿದೆ?
ಮೇಡಮ್, ಬೆಳಗ್ಗೆ 7 ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತೆ. Almost all 1.6 months, 1 year 6 months ಆದಮೇಲೆ ಬಾಸ್ ಬರ್ತಾ ಇರೋದು ಫಿಲಮ್, Yajamana ಫಿಲಮು. ಸೊ ತುಂಬ ಜೋರಾಗಿ ಪ್ಲ್ಯಾನ್ ಮಾಡಿದ್ದೀವಿ. ಆಮೇಲೆ ಈ ಸತಿ ಫಿಲಮ್ ಸಕ್ಸಸ್ ಆಗಲಿ ಅಂದ್ಬಿಟ್ಟು ಎಷ್ಟೋ ಕಡೆ ಹೋಮ ಎಲ್ಲ ಮಾಡಿಸಿ, ಪೂಜೆ ಎಲ್ಲ ಮಾಡಿಸಿದ್ದೀವಿ, ಇವೆಂಟ್ ಎಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ನಾಳೆ ಬಾಸ್ ಜೊತೆಗೆ ವಿನೀಶ್ ಅವರು ಕೂಡ ಮಾಡಿದ್ದಾರೆ ಒಂದು ಇದರಲ್ಲಿ. ಸೊ ಅವ್ರದ್ದು ಕೂಡ ಕಟೌಟ್ ಬರ್ತಾ ಇದೆ. ಸೊ ಮಾಮೂಲಿ ಹಾರ ಎಲ್ಲ ಹಾಕ್ಸಿ ನಮ್ಮ ಸೆಲೆಬ್ರೇಷನ್ಸು, ಮಾಸ್ ಸೆಲೆಬ್ರೇಷನ್ಸ್ ನಡೆದೇ ನಡೆಯುತ್ತೆ.
ಸೊ ಎಲ್ಲೆಲ್ಲಿ ಹೋಮ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ?
ಇವತ್ತು ಚಂದ್ರ ಲೇಔಟಲ್ಲಿ ಒಂದು ಕಡೆ ಆಯಿತು, ಆಮೇಲೆ ಇನ್ನು ತುಮಕೂರಲ್ಲಿ ಒಂದು ಕಡೆ ಆಗಿದೆ, ಸುಮಾರು ಕಡೆ ಒಂದಷ್ಟು ಕಡೆ ಆಗಿದೆ, ಶಿವಮೊಗ್ಗದಲ್ಲೂ ಆಗಿದೆ, ಆಮೇಲೆ ಗುಲ್ಬರ್ಗ, ಬೀದರ್ ಎಲ್ಲ ಕಡೆನೂ ಆಗಿದೆ.
ಸೊ ನಾಳೆ ನರ್ತಕಿ ಥಿಯೇಟರ್ ಹೊರತುಪಡಿಸಿ ಬೇರೆ ಬೇರೆ ಕಡೆ ಎಲ್ಲ ಇಲ್ಲಿ ಯಾವ ಥರ ಸೆಲೆಬ್ರೇಷನ್?
ಮೇಡಮ್, ಬೇರೆ ಬೇರೆ ಕಡೆನೂ ಪ್ಲ್ಯಾನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಫ್ಯಾನ್ ಶೋಸು ಪ್ರತಿಯೊಂದು ಕಡೆನೂ ತುಂಬಿದೆ. ಹೈಯೆಸ್ಟು ನಂಬರ್ ಆಫ್ ಥಿಯೇಟರ್ಸಲ್ಲಿ ಫ್ಯಾನ್ ಶೋಸ್ ಆಗಿದೆ. ಅದೆಲ್ಲದು ಎಲ್ಲ ಕಡೆನೂ ಕ್ರೌಡ್ ತುಂಬಿದೆ, ಎಲ್ಲ ಕಡೆನೂ ಟಿಕೆಟ್ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಹೋಗಿದೆ. ಆಮೇಲೆ ತುಂಬ ಫಾಸ್ಟ್ ಮೂವಿಂಗ್ ಇದೆ. ಮೈಸೂರಲ್ಲಂತೂ ಹಾಕಿದ 10 ನಿಮಿಷಕ್ಕೆ ಒಂದೊಂದು ಥಿಯೇಟ್ರ್ ಒಂದೊಂದು ಶೋ ಸೋಲ್ಡ್ ಔಟ್ ಆಗ್ತಾ ಇದೆ. ಸೊ ಅದೇ ಒಂದು ಖುಷಿ.
ಫ್ಯಾನ್ ಶೋ ಬೆಂಗಳೂರಲ್ಲಿ ಎಲ್ಲೆಲ್ಲಿ ನಡೀತದೆ, ಡಿಸ್ಟಿಕಲ್ಲಿ ಎಲ್ಲೆಲ್ಲಿ ನಡೀತದೆ?
ಮೇಡಮ್, ಬೆಂಗಳೂರಲ್ಲಿ ಸುಮಾರು ಕಡೆ ಇದೆ, ತುಂಬ ಥಿಯೇಟ್ರ್ಗಳಲ್ಲಿ ನಡೀತಾ ಇದೆ.
ಒಂದೆರಡು ಹೆಸರು.
ಇದು ಸಿದ್ದೇಶ್ವರ, ಸಿದ್ಧಲಿಂಗೇಶ್ವರ ನಡೀತಾ ಇದೆ, ಆಮೇಲೆ ಶ್ರೀನಿವಾಸ, ವೀರೇಶ್ ನಡೀತಾ ಇದೆ, ಆಮೇಲೆ ವೆಂಕಟೇಶ್ವರ, ಆಮೇಲೆ ಕೆಂಗೇರಿನಲ್ಲಿ ಒಂದು ಕಡೆ, ಸುಮಾರು ಕಡೆ ನಡೀತಾ ಇದೆ.
ಅಲ್ಲೆಲ್ಲ 7 ಗಂಟೆಗೆನಾ 6 ಗಂಟೆ?
6 ಗಂಟೆಗೆ ಅಷ್ಟು.
6 ಗಂಟೆ.
ಹಾಂ ಹಾಂ, ಇದು ಫಸ್ಟ್ ಟೈಮ್ ಮೈನ್ ಥಿಯೇಟ್ರಲ್ಲಿ 7 ಗಂಟೆಗೆ ಅಡ್ವಾನ್ಸ್ ಆಗಿ ಮಾಡ್ತಾ ಇದೀವಿ.
ಇಲ್ಲಿ ಮಾತ್ರ 7 ಗಂಟೆಗೆ.
ಸೊ ಇಲ್ಲಿ ಇನ್ನೂ ಜೋರಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ.
ಸೊ ರಾತ್ರಿ ಏನಾದ್ರು 12 ಗಂಟೆ ಶೋ ಆ ಥರ ಏನಾದ್ರು ಪ್ಲ್ಯಾನ್ ಮಾಡಿದ್ರಾ ಏನು?
ಇಲ್ಲ ಮೇಡಮ್, ಈ ಸತಿ ಮಾಡ್ತಿಲ್ಲ. ಸೊ ಇಲ್ಲೇ ನಮ್ಮದು ಫ್ಯಾನ್ ಶೋಸ್ ತುಂಬ ಕಡೆ ಸ್ಪ್ರೆಡ್ ಆಯ್ತಲ್ಲ, ಸೊ ಹಂಗಾಗಿ ಒಂದೇ ಕಡೆ ಸ್ಟಿಕ್ ಆನ್ ಆಗಿಲ್ಲ, ಎಲ್ಲ ಕಡೆನೂ ಸ್ಪ್ರೆಡ್ ಆಗಿದ್ದೀವಿ. ಸೊ ಪ್ರತಿಯೊಂದು ಕಡೆನೂ 7 ಗಂಟೆ 7 ಗಂಟೆ ಅಂತ ಸ್ಟಾರ್ಟ್ ಆಗಿ ಶೋಸು ಆ ಥರ ಜಾಸ್ತಿ ಹೋಗಿದೆ.
Okay sir, thank you. ನಿಮ್ಮ ಹೆಸರು?
Thank you. Shyam Gaja ಅಂತ. ಶ್ಯಾಮ್ ಗಜ ಅಂತ.
ಹೆಸರು ಸರ್?
ಶ್ಯಾಮ್ ಗಜ ಅಂತ.
ಶ್ಯಾಮ್ ಗಜ ಅಂತ. ನೀವು ಮಾತಾಡ್ತೀರಾ? ಅದೇ ಒಂದು.